ತಾಯಮ್ಮ, ತಾಯಮ್ಮ, ತಾಯಿ. ಏನಮ್ಮ? ಇದಕ್ಕವ ಕೆಲಸಕ್ಕೆ ಬತ್ತಿಲ್ಲ ಆ ಸಾವುಕಾರಪ್ಪ? ಯಾಕವಮ್ಮ ಬಂದದ ಇಲ್ವೋ ಕೇಳ್ಕೊಳ್ಳಿ ಕೆಲಸಕ್ಕೆ. ಬರ್ದವ್ರೆ ಬೇರೆ ಯಾರು ಆಳ್ ಕರ್ಕೋಬೇಕು ಅನ್ಕೊಂಡು ಹೇಳ್ ಕಳಿಸ್ತು ಕಣವ, ಅದಕ್ಕೆ ಬಂದಿಲ್ಲ ನೀನು. ಅಯ್ಯೋ, ಬಾಯಲ್ಲಿ ಮುಣ್ಣಕ್ಕ ಬಂದವನೆ ಕಣಮ್ಮ ನನ್ನ ಗಂಡ ಬಂದವನೇ. ಓ, ಬಂದ? ಓ ಸರಿ, ಅದಕ್ಕೆ ಬತ್ತಿಲ್ಲ ಕೆಲಸಕ್ಕೆ ನೀನು. ಅಲ್ಲ, ಬಂದ್ರು ಬರ್ತಾನೆ ಬಾ ಕೆಲಸಕ್ಕೆ. ಏನು ಸಾಮಾನ್ ಗಿಮಾನ್ ತಂದು ಕೊಟ್ನ? ಅಯ್ಯೋ ಮುಂಡೆ ಮಗ ಏನು ತಂದಿಲ್ಲ ಕಣಮ್ಮ, ಏನು ತಂದಿಲ್ಲ. ತೊಡಗಲ್ ನನ್ನ ಮಗ, ಕಿತ್ತೋದ್ ನನ್ನ ಮಗ ಏನು ತರ್ದನೆ ಬಂದವನೇ. ಬಂದ್ಬು ಎರಡು ಬೆಡ್ ತಕ ಬಂದಿದ, ಕ್ರೀಮ್ ಬೆಡ್ಡ. ಇವನೇ ತಿನ್ಕೊ ಕಾಲ ಕಳಿ ಅಂತಾನಲ್ಲಮ್ಮ, ಸಾಕಾದದಮ್ಮ. ಒಳ್ಳೆ ತಲೆ ಕೆಟ್ಟೋದು ನನ್ನ ಮಗನಂಗೆ ಆಡ್ತಾನ ತೊಡಗಲ್ ನನ್ನ ಮಗ. ಅಲ್ಲ ಕಣಮ್ಮ, ಮನೆಯೊಳಗೆ ನೆಮ್ಮದಿಯಾಗಿರಕ್ ಬಿಡ್ತಾರ ಕಣಮ್ಮ ನನ್ನ. ಅವನು ನನ್ನ ಕೆಲಸದಿಂದ ಬರೋದು ಬಂದಿದ್ನ, ಯಾವನ್ ನೋಡಕ್ ಹೋಗಿದೆ, ಯಾವನ್ ಜೊತೆ ಹೋಗಿದೆ, ಹಂಗೆ ಹಿಂಗೆ ಅನ್ಕೊಂಡು ಮಕ ಮುಸುಡಿ ಎಲ್ಲ ಹೊಡೆದು ಊದಿಸ್ಬಿಟ್ಟಿದ್ದ ಕಣಮ್ಮ. ಉಪ್ಪನ್ ಸಾಕ ಕೊಟ್ಕೊಂಡು ಕಮ್ಮಿ ಮಾಡ್ಕೊಂಡೇವ್ನಿ. ಹಂಗೆ ನನ್ನ ಹೊಸಿ ಕಿರ್ಕುಳ ಕೊಡ್ತಾ ಇಲ್ಲ ಮನೆ ಒಳಗೆ. ಎಲ್ಲೂ ಹೋಗಂಗಿಲ್ಲ, ಈಚೆಗೆ ಬರಂಗಿಲ್ಲ, ಒಳಗಿರ್ಬೇಕು. ಬಿಟ್ಟುಟ್ಟು ಹೊಟ್ಟೋಯ್ತೀಯ ನೀನು, ಓಡೋಯ್ತೀಯ ನೀನು ಬಿಟ್ಟುಟ್ಟು. ನಿನ್ನ ಗಂಡನ ಬಿಟ್ಟುಟ್ಟು ಹೆಂಗೆ ಬಂದ ನಾನು ನಿನ್ಗುಟೆ, ಹಂಗೆ ನೀನು ಇನ್ನೊಬ್ಬನ ಕುಟ್ಟು ಓಡೋಯ್ತಿ ನನಗೆ ಮೋಸ ಮಾಡ್ಬಿಟ್ಟು ಅಂದ್ಕೊಂಡು ಎಲ್ಲ ಒಸಿ ಇದು ಮಾಡ್ತಾ ಇಲ್ಲ ಕಣಮ್ಮ. ನನಗೆ ಕಿರ್ಕುಳ ಕೊಡ್ತಾ ಕುಂತಾನೆ, ಮನೆ ಒಳಗೆ ನೆಮ್ಮದಿನೇ ಇಲ್ಲ ಕಣಮ್ಮ. ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ, ಭಾಳ ತಲೆ ಕೆಟ್ಟೋದಂಗೆ ಆಗ್ಬಿಟ್ಟದೆ. ಅಯ್ಯೋ, ನಿನ್ನ ಬಾಯಲ್ಲಿಟ್ಟಕ ಇಂಥ ಕಿತ್ತೋ ನನ್ನ ಮಗನ ಕೊಟ್ಟು ಬಂದಾಗ್ಲೆ ಅನ್ಕಂಡೆ, ಇವ್ನು ಬಾಲ್ಸನ ಇವಳು ನಂಬ್ಕ ಬಂದವಳ ತೊಡಗಾಲಿ ಅನ್ಕಂಡೆ ಕಣವ. ಅಯ್ಯೋ ತಾಯಿ, ಹಿಂಗಂತಾಳ ಹಿಂಗಂತಾಳ ನೀವು ಅಮ್ಮ ಅನ್ಕೋಬೇಡ. ಈ ನನ್ನ ಮಗನ ಕೊಟ್ಟು ನೀನು ಭಾಳ ಹಾಕಿಲ್ಲ ಕಣವ ನಿಜಕ್ಕೂ. ಅಂತ ಸೈಕೊ ಮುಂಡದ್ರಂಗೆ ಅದು. ಅವನು ನಿನ್ನ ಬಾಳ್ಸನ ತಾಯಿ. ಅಲ್ಲ, ಅರ್ಸ್ಕುಳ್ ನಚ್ಕೊಂಡು ಒರ್ಸ್ಕುಳ್ ಹಾಳು ಮಾಡ್ಕೊಂಡ್ರು ಅನ್ನಂಗೆ ನೀನು ಹಿಂಗೆ ಹಾಳು ಮಾಡ್ಕೊಂಡು ಹಿಂಗೆ ಇವ್ನು ಕರ್ದ ಅನ್ಕೊಂಡು ಅವ್ನು ಬಿಟ್ಟು ಓಡ್ ಬಂದಿದ್ಯಲ್ಲ ನೀನು. ಸರಿಯಾ ನಿನ್ನ ಬುದ್ಧಿ ಕಲ್ತಿರೋದು ನಿನ್ನ ಬಾಯಲ್ಲಿ ಇಟ್ಟಾಕ ನಿನ್ನ. ಮೊದಲು ಅದೇನು ಮೊದಲು ನಿನ್ನ ಜೀವನ ಸರಿ ಮಾಡ್ಕೋವ. ಹೋಗು ಸುಮ್ಮನೆ ನಿನ್ನ ಗಂಡ ಮನೆಗೆ. ಹ್ಞೂ, ಹೋಯ್ಕಿಲ್ಲ ಕಣಮ್ಮ ನಾನು. ನಾನು ಸಾಯ್ಲಿ ಬದುಕ್ಲಿ ಇಲ್ಲಯ್ಯ, ಕಷ್ಟವೋ ಸುಖವೋ ಅವ್ನು ನನ್ಕ ಬಂದ್ಬಿಟ್ಟಿನಿ ಅಲ್ವಾ, ನಾನು ಇಲ್ಲೇ ಇರ್ತೀನಿ ಹೊರ್ತು ನಾನು ಹೋಯ್ಕಿಲ್ಲ ಕಣಮ್ಮ. ಯಾವ ಮಕ ಹೊತ್ಕೊಂಡು ಹೋಗೋಣಮ್ಮ? ಅವತ್ತು ನಮ್ಮ ಅಮ್ಮ ಕರೆಯಕ್ಕೆ ಬಂದಿದ್ಲು, ಅವತ್ತಾರು ಹೊಂಟೋಗಿದ್ರು ನನ್ನ ಜೀವನ ಸರಿಯಾಗೋದು. ಈಗ ಹೋದ್ರು ಸೇರ್ಸಾರಮ್ಮ. ಮೊದಲೇ ನನ್ನ ಗಂಡ ಸರಿಯಿಲ್ಲ, ಮೊದಲು ಹೊಡೆದು ಬಡ್ದು ಸಾಯಿಸೇ ಬಿಡ್ತಾನೆ. ಎತ್ತಾಗೆ ಅಂತ ಸಾಯ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ನನಗೆ ಕಣಮ್ಮ. ನನಗಂತೂ ಒಸಿ ಬೇಜಾರೈತಿಲ್ಲ, ನನಗೆ ನೆಮ್ಮದಿ ಅನ್ನೋದೇ ಇಲ್ಲ. ಮನೇಲಿ ಏನೂ ಇಲ್ಲ. ಅವತ್ತು ಹೊಸ ಸಾಮಾನು ತಗೊಂಡಿದ್ನಲ್ಲ, ಅದೇ ಇದ್ದಿದ್ರಲ್ಲಿ ಬೇಯಿಸ್ಕೊಂಡು ತಿಂದೀವ್ನಿ. ಓದೋನು ಇನ್ನೂ ಬಂದೇ ಇಲ್ಲ ಕಣಮ್ಮ, ಇನ್ನೂ ಬಂದೇ ಇಲ್ಲ. ಅದೆಲ್ಲಂಗೆ ಹೋದನೋ ಯಾತಕ್ಕೆ ಹೋದನೋ, ಬರಕ್ ಬರೀ ಕೈಲಿ ಬರೋದು. ನನಗೆ ನೀರು ಕುಡ್ಕೊಂಡಿರು, ಅಂಬ್ಲಿ ಕುಡ್ಕೊಂಡಿರು ಅನ್ನೋದು. ಅಂಬ್ಲಿ ಕಾಯ್ಸಕ್ಕಾರೆ ಒಂಚೂರು ಸಿಟ್ಟು ಬೇಡವಮ್ಮ, ಅದು ಇಲ್ಲ ಮನೆ ಒಳಗೆ ಏನೂ ಇಲ್ಲ ಕಣಮ್ಮ. ಇವನ್ನ ನಚ್ಕೊ ಬಂದ್ಬಿಟ್ಟು ನಾನು ನನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟೆ ಕಣಮ್ಮ. ಅಯ್ಯೋ, ದೂರದ ಬೆಟ್ಟ ನುಣ್ಗೆ ಅನ್ನಂಗೆ ಅವ್ನು ತಳ್ಕು ಬಳ್ಕೊಂಡು ಮಾತು ಕೇಳಿ ಅವ್ನು ನಿನ್ಗುಟ್ ಬಂದಿದ್ಕೆ ಇವತ್ತು ನನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟೆ ನಾನು. ಸಿಕ್ಕಿಲ್ಲ ಸುಮ್ಮನಿರವ, ಬೇಜಾರು ಮಾಡ್ಕೊಬೇಡ, ಸುಮ್ಕಿರ್ತಾಯಮ್ಮ, ಬೇಜಾರು ಮಾಡ್ಕೊಬೇಡ, ಸಿಕ್ಕಿಲ್ಲ ಸುಮ್ಕಿರಿ. ನೀನು ಮಾಡಿಯೇ? ನೀನು ಮಾಡ್ಕೊಂಡಿರೋ ತಪ್ಪು. ಆ ನನ್ನ ಮಗನ ನಚ್ಕೊಂಡು ನೀನು ಬಂದಿದ್ದು ದೊಡ್ಡ ತಪ್ಪು ಮಾಡಿದೆ ನೀನು. ಅಯ್ಯೋ ಹೋಗು, ಸಿಕ್ಕಿಲ್ಲ, ಹೋಗಿ ನೀನು ಮೊದಲು ಜೀವ ಬದುಕಿಸ್ಕವ. ಎಲ್ಲಾರೇ ಕಾಲ ಕಡೆ ಹೋಗಿ. ಈ ನನ್ನ ಮಗ ನೀನು ಅಚ್ಕಟ್ಟಾಗಿ ನೋಡ್ಕೊಳಕಿಲ್ಲ. ಹೋಗು ಹೋಗು, ಹೆಂಗಾರು ಮಾಡಿ ನಿನ್ನ ಕಾಲು ನಿಮ್ಮ ಅತ್ತೆ ನಿಮ್ಮ ಮಾವನು ಯಾರು ಇದ್ರೆ ಇಲ್ಲ ನಿನ್ನ ಗಂಡಂಗ ಕಾಲಿಗೆ ಬಿದ್ಬಿಟ್ಟು ಹೋಗಿ ಮನೆಗೆ ಸೇರ್ಕೊಳ್ಳೋದು ಕಲಿ. ಅಯ್ಯೋ, ಯಾವ ಅತ್ತೆ ಮಾವನೂ ಇಲ್ಲ ಏನೂ ಇಲ್ಲ, ಅವ್ರು ಸತ್ತೋಗಿದ್ರು ಕಣಮ್ಮ. ನನ್ನ ಗಂಡ ಅವ್ರ ಅಜ್ಜಿ ಜೊತೆ ಎಲ್ಲ ಇದ್ದಿದ್ದು.
ಒಯ್ಕಿಲ್ಲ ಒಯ್ಕಿಲ್ಲ. ಇನ್ನು ನಾನು ಯಾವ ಮಕ ಓದ್ಕೊ ಹೋಗ, ನಿಮ್ಮ ಮಕ ಹೋಗೋ ಓದ್ಕೊಂಡು ಹೋಗೋ ಯೋಗ್ಯತೆನೇ ಉಳಿಸ್ಕೊಂಡಿಲ್ಲ. ನನ್ನ ಮಕ್ಳಿಗೆ ಭಾಳ ಅನ್ಯಾಯ ಮೋಸ ಮಾಡಿಬಿಟ್ಟೆ ನಾನು. ಅದಕ್ಕೆ ದೇವರು ಸರಿಯಾದ ಶಿಕ್ಷೆ ಕೊಟ್ಟನು ನನಗೆ. ಅಷ್ಟು ಸುಖ ಅನ್ಭವಿಸ್ಕೊಂಡು ಇಲ್ಲೇ ಸಾಯ್ತೀನಿ ಹೊರ್ತು ನಾನು ಯಾವುದೇ ಕಾರಣಕ್ಕೂ ಒಯ್ಕಿಲ್ಲ ಕಣಮ್ಮ. ನಾನು ಮಾಡಿದ ತಪ್ಪಿಗೆ ನಾನೇ ಶಿಕ್ಷೆ ಅನ್ಭವಿಸ್ಕೊತೀನಿ ಹೊರ್ತು ನಾನು ಇನ್ನೊಬ್ರಿಗೆ ಭಾರ ಆಗಕ್ಕೆ ನಂಗೆ ಇಷ್ಟನೂ ಇಲ್ಲ. ಅವ್ರು ಮಾತಾಡೋ ಮಾತುಗಳಿಗೆ ನಾನು ತಲೆ ಕೊಡೋಕ್ಕೂ ಆಗಿಲ್ಲ ಕಣಮ್ಮ. ಅಲ್ಲ ಕಣವ, ಒಟ್ಟಿಗೂ ತಂದು ಕೊಡಕ್ಕೆ ಅವನು ಒಂದು ಬಾಯಿ ಮುಣ್ಣಾಕ ನೆಟ್ಕೆ ಒಟ್ಟಿಗಿಲ್ದಾನೆ ಹೆಂಗಿದೆಯೇ ಹೆಂಗಿದೆಯೇ ಹೇಳು. ಬೇಡ, ಇನ್ನೇನು ಸೋಕಿ ಮಾಡೋದು ಬೇಡ, ಏನು ಬೇಡ. ಅಚ್ಚುಕಟ್ಟಾಗಿ ಒಟ್ಟಿಗೂ ಊಟ ತಂದು ಕೊಡಕ್ಕಿಲ್ಲ ಅವನು. ಆಮ್ಲಿ ಗಂಜಿ ಕುಡ್ಕೊಂಡು ಕಾಲ ಕಳೆಕಾದ್ರೆ ಇವತ್ತಿನ ಕಾಲದಲ್ಲಿ. ಹಾಂ, ಅದಕ್ಕೂ ನ್ಯಾಯವಾಗಿ ಗತಿ ಇಲ್ಲ ಅಂದಾಗ ಹೆಂಗದದು ಹೇಳು. ಸುಮ್ಮನೆ ಕಾಡ್ದಿ ಹೊಂಟೋಗು, ಸರಿಲ್ಲ ಮೊದಲೇ ಅವನು. ಅವ್ನು ನೋಡಮ್ಮ, ಅವನು ಅನ್ಕ ಬಂದಿಂತಾನೆ. ಕಷ್ಟವೋ ಸುಖವೋ ಏನಾರೇ ಅಲ್ಲಿ ಇರ್ತೀನಿ ಹೊರ್ತು ನಾನು ಯಾವುದೇ ಕಾರಣಕ್ಕೂ ಒಯ್ಕಿಲ್ಲ ಕಣಮ್ಮ, ಯಾವುದೇ ಕಾರಣಕ್ಕೂ ಒಯ್ಕಿಲ್ಲ ನಾನು. ಅದೇನಾದ್ರು ಆಗೇ ಬಿಡಲಿ, ಕಷ್ಟವೋ ಸುಖವೋ ಅನ್ಭವಿಸ್ಬಿಟ್ಟೆ ತೀರಿಸ್ತೀನಿ ನಾನು. ಅದು ಬಿಟ್ಟು ಒಯ್ಕಿಲ್ಲ. ಈಗ ಒಂದು ತಪ್ಪು ಮಾಡ್ಕೊಂಡು ಪಶ್ಚಾತ್ತಾಪ ಪಡ್ತೇನೆ, ಇನ್ನೊಂದು ತಪ್ಪು ಮಾಡ್ಕೊಳಕ್ಕಿಲ್ಲ ನಾನು ಕಣಮ್ಮ, ಮಾಡ್ಕೊಳಕ್ಕಿಲ್ಲ. ಸರಿ ಬಿಡು, ನಿನ್ನ ಇಷ್ಟ ಕಣವ, ನಾವು ಏನು ಮಾಡಂಗಿದ್ದದು. ಅದಕ್ಕೆ ಸಾವ್ಕಾರಿ ಇನ್ನು ಕೆಲಸಕ್ಕೆ ಬೇರೆಯವ್ರು ಕರ್ಕೊಬಿಟ್ರೆ ಇನ್ನು ನಿನ್ಗೆ ಇದ್ದಂಗೆ ಆಯ್ತದೆ. ಅದಕ್ಕೆ ಕೇಳಮ್ಮ, ಏನು ಬಂದಳ ಏನು ಅನ್ಕೊಂಡು ನೆನೆ ದಿವಸ ಸಾವ್ಕಾರಿ ಕೇಳ್ತಿತ್ತು, ಯಾಕಮ್ಮ ಬಂದಿಲ್ವಲ್ಲ ಕೆಲಸಕ್ಕೆ ಅಂತ. ಅದಕ್ಕೆ ಸಾವ್ಕಾರ ಕೇಳ್ಕೊಂಬತ್ತೀನಿ ಇವತ್ತು, ನೋಡೋದ ಏನಂದರು ಅಂದ್ಬಿಟ್ಟು ಅಂದೆ ಕಣವ, ಅಷ್ಟೇ, ಇನ್ನೇನು ಇಲ್ಲ. ಸರಿ ಆಯ್ತಮ್ಮ, ಬರೋಕಿಲ್ಲ ಅಂತ ಹೇಳ್ಬಿಡಮ್ಮ. ನೀನು ಏನು ಮಾಡಣಿ? ಮುಂಡೆ ಮಗ ಎಲ್ಲಿಗೂ ಹೋಗಂಗಿಲ್ಲ, ಮನೆಯಿಂದ ಕಾಲು ಮಡ್ಗಂಗಿಲ್ಲ ಅಂತ ಅಂದವನಲ್ಲ, ಇನ್ನೇನು ಮಾಡಣಿ ಹೇಳು? ಎಲ್ಲ ನನ್ನ ಹಣೆ ಬರ. ಮಕ ಸೇರಿಸಿ ಹೊಡೆದು ಮೊನ್ನೆ ದಿವಸ ಮಕೆಲ್ಲ ಊದಿಸ್ ಮಡಗಿದ ಕಣಮ್ಮ. ಉಪ್ಪು ಸಕ್ಕ ಕೊಟ್ಕೊಂಡು ಹೆಂಗೋ ಇವಾಗ ಮೇಕೆದ್ದೀವ್ನಿ. ತಿರ್ಗಾ ನಾನು ಅಲ್ಲಿ ಕೆಲ್ಸಕ್ಕೆ ಬಂದರೆ ತಿರ್ಗಾ ಹೊಡೆದ್ರೆ ಏನು ಮಾಡಿರಿ? ಅದಕ್ಕೆ ತಗೆ ಕಷ್ಟ ಸುಖ ಅನ್ಭವಿಸ್ಕೊಂಡು ಇರ್ತೀನಿ. ನಿನ್ನ ಕೆಲಸ ಪಲ್ಸಕ್ಕೆ ಎಲ್ಲೂ ಬರೋಕ್ಕಿಲ್ಲ, ಈಚೆಗೆ ಬರಕ್ಕೆ ಕೊಡೋಕ್ಕಿಲ್ಲ ಕಣಮ್ಮ. ಒಂದು ಹೊತ್ನಲ್ಲೆಲ್ಲ ನಾನು ಏನಾರು ಹುಚ್ಚೋಗ್ಯಕ್ಕೆ ಹೋಗಿದ್ರು ದಡ ನಿಂತು ಕುತ್ಕೊಂಡು ಓಡೋದ್ಲು, ನಾನು ಇರ್ತೀವಿ ಓಡೋದ್ಲು ಅಂತ ಏನೇನೋ ಮಾತಾಡ್ತಾನೆ ಒಬ್ಬನೇ. ಓಡೋಗಳೆ ಓಡೋಗಳೆ ಓಡೋಗಳೆ, ಎಲ್ಗೋದ್ಲು ಎಲ್ಗೋದ್ಲು ಅನ್ಕೊಂಡು ಮನೆ ಒಳಗೆಲ್ಲ ಓಡಾಡ್ತಾನೆ. ಹಂಗ ಆಡ್ತಾ ಕೂತಾನೆ ಕಣಮ್ಮ. ನನ್ನ ಮೇಲೆ ನಂಬಿಕೆನೇ ಇಲ್ಲ ಒಂಚೂರುವೆ. ನಿನ್ನ ಬಾಯಲ್ಲಿ ಮುನ್ನಾಕ ಹೋಗು, ಒಳ್ಳೆ ಸರಿಯಾಗಿ ಸಿಕ್ಕಾಕೊಂಡಿದ್ದಿ ಕತೆ. ಅವ್ನು ಮೊದಲೇ ಹುಚ್ಚು ಮುಂಡೆ ಮಗನಂಗೆ ಆಡ್ತಿದ್ದ, ಇನ್ನು ಇನ್ನೂ ಜಾಸ್ತಿನೇ ಮಾಡ್ತಾನೆ. ಸುಮ್ಮನಿರು. ಏನಾರೇ ಅಲ್ಲಿ ಕಣಮ್ಮ, ಒಟ್ಟು ಕೂಸಾರು. ಹಾಂ, ಹೇಳ್ಬಿಡ್ತೀನಿ ಮತ್ತೆ ಸಾವುಕಾರಿಗೆ. ಅದೇ ಹಾಕ್ಬೇಕು, ಆಮೇಲೆ ನೀವಿಬ್ರು ಜಗಳಾಡೋದು ಇವೆಲ್ಲ ನೀ ಏನು ಚಂದ್ವಾ? ತಂದಾಕು ನಾನು ಇರ್ತೀನಿ ಅಂದ್ಬಿಟ್ಟು ಏನು ಅನ್ಬೇಡ ಮಗಳೇ, ಏನು ಮಾತಾಡಕ್ಕೆ ಹೋಗ್ಬೇಡ ಜಾಸ್ತಿ. ತಂದಾಕು ಅಂದ್ಬಿಟ್ಟು ಪೂಸಿ ಮಾಡಿಸ್ಕೊಂಡು ಸಾಮಾನು ಸರ ಜೊತೆಗಿಸ್ಕೊ ಉಣ್ಕೊಂಡು ತಿನ್ಕೊಂಡು ನಿಮ್ದೇ ಮನೇಲಿ ಕಾಲ ಕಳಿ. ಹೋಗ್ಬೇಡ ಅಂದ್ಮೇಲೆ ಹೋಗ್ಬೇಡ. ಹೋಗಿ ಬೇಡ ಅಂದಿದ್ದಾಕೆ ಯಾಕೆ ಹೋದಿಯ ನೀನು? ಹೋಗ್ಬಿಟ್ಟು ಒಂದೊಂದು ಟ್ಯಾಡನ್ಸ್ಗಳಂತ ನಾನೇ ಬರ್ ನಿನ್ಗೆ ಏನು ಬಂದಿರೋದು? ಸುಮ್ಮನೆ ನೆಮ್ಮದಿಯಾಗಿ ಇರೋದು ಕಲಿ. ಅಷ್ಟೇ ಕಣಮ್ಮ, ಅಷ್ಟೇ, ಇನ್ನೇನು ಮಾಡೋಕ್ಕಾಗಕ್ಕಿಲ್ಲ. ಬಂದಿದ್ದಾರೆ ಸ್ವೀಕರಿಸ್ಕೊಂಡು ಹೋಗ್ಲೇಬೇಕಲ್ವಾ? ತಲೆಗೆಡ್ಸ್ಕೊಳಕ್ಕಿಲ್ಲ ಕಣಮ್ಮ. ಇನ್ನೇನು ಮಾಡೋಕ್ಕಾಗಿಲ್ಲ, ಅವ್ನು ಹೇಳ್ದಂಗೆ ಕೇಳ್ಕೊಂಡು ಇರ್ತೀನಿ. ಅಯ್ಯೋ, ಅಷ್ಟು ಮಾಡು, ಸುಮ್ಮನೆ ತಲೆಗೆಡ್ಸ್ಕೊಬೇಡ ಯಾವ್ದೂ. ಸುಮ್ಮನೆ ಹೆಂಗೋ ಕಾಲ ಕಳೆದ್ ಕಲಿ ನೀನು. ಮಾಡೋದೆಲ್ಲ ಮಾಡ್ಕೊಂಡು ಇನ್ನೇನಿಲ್ಲ, ಬಾಯ್ ಬಡ್ಕೊಂಡ್ರೆ ನೀನು ಸರಿ ಹಾಕಿಲ್ಲ. ಅದ್ಗೆಟ್ಟೋಗಿರೋ ಜೀವನ ಏನು ಸರಿ ಆದದ? ಎಷ್ಟಾದ್ರೂ ಅಷ್ಟೇ. ಯಾಕೆ ಇದು ಮಾಡ್ಕೊಂಡಿಯೇ? ನಿಷ್ಠ ಮಾಡ್ಕೊಳಕ್ ಹೋಗ್ಬೇಡ. ಒಳ್ಳೆ ಮಾತಲ್ಲಿ ತರ್ಸ್ಕೊಂಡು ಉಣ್ಕೊಂಡು ನೆಮ್ಮದಿಯಾಗಿ ಭಂಗ ಮಾಡ್ಕೊಂಡು ಹೋಗೋದ್ ಕಲಿ ನೀನು. ಹೇಳೋದು ಕೇಳಕ್ಕಿವಲ್ಲ, ಕರ್ದೋಗು ಸುಮ್ಮನೆ ತಗ. ನಿನ್ನ ಮಕ್ಕಳು ನಿನ್ನ ಗಂಡನ ನೋಡ್ಕೊಂಡು ಇರೋಗು ಅಂದ್ರೆ ಹಿಡ್ದು ಮುಷ್ಟಿನೇ ಆಡ್ತೀಯ ನೀನು. ಒಯ್ಕೆ ಎಲ್ಲ ಅನ್ಕೊಂಡು ಆಟನೇ ಮಾಡ್ತಾ ಇದೆಯಲ್ಲ, ನೀನು ಮಾಡಂಗಿದ್ದದು? ಅಯ್ಯೋ ಇಲ್ಲ ಕಣಮ್ಮ, ಒಯ್ಕಿಲ್ಲ ನಾನು. ಒಯ್ಕಿಲ್ಲ ಅಂದ್ಮೇಲೆ ಒಯ್ಕಿಲ್ಲ. ಅಯ್ಯೋ, ಅದು ಯಾವ ಹಣೆ ಬರ ಹೋಗಮ್ಮ, ಒಯ್ಕಿಲ್ಲ ನನ್ನ ಕತೆ. ಅವನು ನನ್ನ ಗಂಡ ಸರಿ ಇಲ್ಲ ಕಣಮ್ಮ ಮೊದಲೇ.
ಈಗ ಹೋದ್ರ ಅವ್ನು ನನ್ನ ಸೇರ್ಸ್ಕೊಂಡಂಗಾಯ್ತ ಮನೆ ಒಳಕ್ಕೆ. ಅದೇ ಮನೆ ಬರಂದರು ಒಂದನ್ಬಿಟ್ಟು ಎರಡು ಅನ್ಸ್ಕೊಂಡು ಅವ್ನಿಗೆ ವಾಡ್ಸ್ಕೊಂಡು ಬಡ್ಸ್ಕೊಂಡು ಸಾಯೋದಕ್ಕೆ ಹೆಂಗೋ ಇರ್ತೀನಿ ಕಣಮ್ಮ, ಕಷ್ಟವೋ ಸುಖವೋ. ಸರಿ ಕಣಮ್ಮ, ಆಯ್ತು. ಅದೇನು ನೋಡೋಗು ಪಾಪ, ಇಲ್ಲಿ ನಿಂತಿರೋದು ನೋಡ್ಬಿಟ್ಟು ತಿರ್ಗವ ರಂಗಿಂದನು. ಹೋಗೋ ಹೋಗು. ಅದೇ ಯಾಕೆ ಬೇಕು ಗಾಚಾರ ಸರಿ ಇಲ್ಲ. ಈಚೆ ಪಾಚೆ ಜಾಸ್ತಿ ಬರಬೇಡ. ಅನುಮಾನ ಅಂತ ಅಂದ್ಮೇಲೆ ಒಂದ್ಸತಿ ಅನುಮಾನನ ತಲೆ ಹೋಗಿದ್ಮೇಲೆ ಮುಗ್ದೋಯ್ತು. ಎಷ್ಟು ಹೇಳಿದ್ರು ಅಷ್ಟೇ, ಏನು ಸರಿ ಹಾಕಿಲ್ಲ. ಹೋಗು ಹೋಗು ಒಳಗೆ. ಈಚೆ ನಿಂತ್ಕೊಬೇಡ ಪಾಪ. ಅದ್ಯಾಕೆ ಈಚೆ ನಿಂತ್ಕೊಂಡು ಮಾತಾಡ್ಬಿಟ್ಕೊಂಡು ತಿರ್ಗಾ ಜಗಳ ಕತ್ಕೋಬೇಡಿ. ಹೋಗ್ ಮಗ, ಒಳಗೆ ಹೋಗು. ಹ್ಞೂ, ಸರಿ ಕಣಮ್ಮ, ಆಯ್ತು. ಬಮ್ಮ, ಊಟ ಮಾಡು. ಹೋಗ ಪಾಪ, ನಿನ್ಗೆ ಇಲ್ಲ ನನಗೆ ಏನಕ್ಕೆ ಹೋಗಬೇಡ. ನಾನು ಮಾಡಿದಕ್ಕ ಹೋಗು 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 ಹೋಗು, ಒಳಗೆ ನಿಂತ್ಕೊಬೇಡ. ಅದ್ಯಾವ ಗಾಚಾರ ಮೇಲೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.